ಈ ಅಪ್ಪು ಸತ್ತ ಕಲಮಿದು.
ಬ್ಯಾಡಪ್ಪ ಮೊಬೈಲ್ ಹೋಗ್ಯದ, ನೀರು ತೊಗೊಂಡು ಏನು ಮಾಡಲಿ?
ಮಾರಾಯ, ಪೂರಾ ಕಡಕದದು.
ಹೊಡಿ, ನೀ ಹೊಡಿ, ನೀರು ಹಾಕಬೇಡ, ಹಂಗೆ ಹೊಡಿ. ಏನ್ ಕೆಟ್ಟದ ತಟಕ ರೂಮ್ ಹೊಡಿ ನೀವು.
ಇನ್ನ ಒಂದದ ಕಿಲಿ.
ಅದ ಅವಕ್ಕೆ ಪಾಪ, ಅವು ಖಂಡ ತರ್ಲಿಕ್ಕೆ ಹೋಗ್ಯ ಅವಕ್ಕೆ ಹಿಂಗೆ ನಾವೇ ಹೊಡೆ ಹ್ಯಾಂಗ ಖಲಾಸ ಆತು. ಸುಮ್ಮ ಹೊಡಿ.
ನೀ ಒಂದು ಕೆಲಸ ಮಾಡು, ಇದಿಟ್ಟು ನಾ ಹೊಡಿತಾ.
ಏ ನಂಗೆ ಸಾಕು, ಬ್ಯಾಡ, ಮನ್ಯಾಗ ಹೊಯ್ಕೋತ ಹೋಗಪ್ಪ, ಬ್ಯಾಡ ಅವನು ಬೇಡ, ಮನ್ಯಾಗ ಹೊಯ್ಕೋತ ಹೋತಪ್ಪ,
ಇಲ್ಲ ಇಲ್ಲ, ನಿಂದ್ರು ನಿಂದ್ರು. ಇಲ್ಲ ಇಲ್ಲ, ಇವಳ ಕಾಳ ಇವನ್ ನೀ ಒಂದು ಸ್ವಲ್ಪ ಜರ ಅಡ್ಡಾಗಿಲ್ಲಿ
ಬ್ಯಾಡಪ್ಪ ಅವನು.
ಬರ್ತದೆ ಮಟನ. ನಿಮ್ಮ ಮಕ್ಕಳು ಮಟನ್ ತೋರಿಸ್ತಾ
ಹಚ್ಚ ಅವನಿಗೆ ಫೋನ,
ಬರ್ತದಾರ, ನಿಂದ್ರು.
ಮೊಬೈಲ್ ನಂದು.
ಹಾಂ ಹಾಂ, ಹಲೋ ಗುರು, ಏ ಎಲ್ಲಿದ್ರಪ್ಪ ನೀವು?
ಏ ಯಾವ ಗುರು? ಹಾಂ
ಜರ ಜಲ್ದಿ ಬರ್ರಿ.
ಬರ್ತಾನ ಬರ್ತಾನ.
ಬರ್ರಿ, ಜರ ಕಟ್ಟಿಗೆ ಪಿಟ್ಟಿಗೆ ಎಲ್ಲ ತೊಗೊಂಬರ. ನಿಮ್ಮ ನೀವೇನು ಜೀವ ತಿತ್ತಿರು ಮರ, ಬರ್ರಿ.
ಹಾಂ
ಬರ್ತಂತ Mutton mutton.
ಯಾರಿಗೆ ಹಚ್ಚಿದಪ್ಪ ಫೋನ? Shiva ಗುರು ಯಾವ ಗುರು
ಹಾಂ, ಚಪ್ಪಲ್ ಬಿ ಎಲ್ಲಿ ಬೇಕಲ್ಲ ಹೋಗ್ತಾನೆ. ಏನು ಮರಿ ಏಟು ಬಾ
ಯಾವ ಬಂದಿಲ್ಲ ಖಂಡ ತರ್ಲಕ್ ಹೋದ್ನ.
ಬಂದು ನೋಡಿ ಗಡಿಗಳು. ಏ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ ಸಾವ್ಕಾಸ್ ಸರಿ.
ಏನ್ ಮಾಡ್ತೀರಿ? ಏ ಎಲ್ಲ
ಬಾರೋ ಮಾರ, ಇನ್ನೊಂದು ಬಾಟ್ಲಿ ಇಲ್ಲ ಬಾ. ನೀ ಯಾಕೆ ಅನ್ಸ್ತಿ ಇವನಕ್ಕ?
ಏ ಯಾರೋ ತೀರ,
ಏ ಯಾವ ಏ ಏ
ನೀ ಮಂಕೋ, ಮಟನ್ ಬರ್ತದ.
ಏ ಅವ ತೀರ ಯಾರವ?
ಕಂಡದ. ಏ ಇಡು ಇಲ್ಲಿ ಕಟ್ಗಿ ಇಡು.
ಏ ಕರಿ ಕಡೆ ಅವನಿಗೆ, ನನ್ನ ಮುಂದೆ ಹಿಂಗ ಅವ ತೀರ ಯಾವ?
ಇಲ್ಲ ಇಲ್ಲ, ಅಂಕ ಮೊದಲ ಇದು ಉಡಮಿ, ಆಮೇಲೆ ಮೇಡಮ್. ಬಾ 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 ಬಾರೋ. ನೀವಿ ಏನ್ ಜೀವ ತಿತ್ತಿ? ಇಲ್ಲ ಅಂದದ ಕಡೆ
ಏ ಕಟ್ಗಿ
ಅಂತ ಇರ್ಲಿ ಕಟ್ಟಿಗೆ ಎಡ.
ಅಂಡ ನಿಜ ತಮ್ಮ ಖಂಡದ
ಇದು ಇದು ಮಟನ ನೀಂದ್ರ ಮಟನ್ ಈ ಕಡೆ ಸೈಡಿಗೆ ಇಟ್ಟಿರೋ.
ಖಂಡದ ಕಟ್ಗೆ
ಏ ಖಂಡ ತಾರ,
ಈ ನಿಂದ್ರ ಏನ ಜರ ನಿಂದ್ರು, ಇನ್ನೊಂದು ಟ್ರಿಪ್ ಬರ್ತದ.
ಏನು? ಆಯ್ತು ಆಯ್ತು, ನಮಗೆ ಅಂಡ ಬೇಕು.
ಏ ಖಂಡದ ಮಾರ್ಯಾವನ ಮೊಬೈಲ್ ತಗೊಂಬ
ಹಾಂ.
ನಿಂಗೆ ಮಾಡಿ ಕೊಡ್ತಾ ಜರ ನಿಂದ್ರು.
ನಂದು.
ನೀ ಏನ್ ಜೀವ ತಿತ್ತನ?
ಏ ಯಾವ ಮೊಬೈಲ್ ತೊಗೊಂಡವ?
ಏ ಟಚ್ ಮಾಡಬೇಡ, ನಂಗೆ ನಿಶೆ ಆಗ್ಯದ ಅಂದೆ ಅನ್ನಿ.
ಮನ್ಕೋ ನೀ ಅಂಕ ಮಕ್ಕೋ ನೀ,
ಇನ್ನ ಇಂಥವು ಹತ್ತು ತೊಗೊಂಬಪ್ಪ, ಏನಾಗಲ್ಲ ಅವನು.
ಮನ್ಕೋ ಮನ್ಕೋ ಮನ್ಕೋ
ಏ ಯಾವುದು ಮೊಬೈಲ್ ಯಾರು?
ಮನ್ಕೋ ಮನ್ಕೋ.
ಏ ಇವ ಯಾರು?
ಏ ಸೇವತ್ತರೋ ಇದು ತಿರ್ಲಿಕ್ತಾರೋ.
ಏ ಖಾಲಿ ಆಗ್ಯಾವ ನಡಿಯ ಕಡೆ.
ನಿಂದ್ರು ನಿಂದ್ರು ನಿಂದ್ರು.
ಏವ
ನಾವೊಂದು ಬಿಟ್ಟು ತೋತ ಮತ್ತೆ ಪಾಳಿ ಮ್ಯಾಗಿದು.
ಹಾಂ ತೋ ಬಾಳೆ ಮ್ಯಾಗ ಬರಲಿ, ಬಾಳೆ ಮ್ಯಾಗ,
ಏ ಇನ್ನ ಒಂದು 90 ತಗೋತೀನಿ.
ನಿಂದು ಇಲ್ಲೊಂದು ಇನ್ನೊಂದು
ಏ ಖರ್ಚು ಭಾಳ ಆಗ್ಯದ ಓಪ
ಬಾಳೆ ಮ್ಯಾಗ ಬರಲಿ.
ಒಂದ್ ಐತಿ ಒಂದ್ ಐತಿ.
ನಂದು, ತರ್ರಿ ಕಡಿ.
ಸರಿ ನಿಂದ್ರು ನಿಂದ್ರು
ನಂದೇ ಬೋಸಿರಲ್ಲ, ತರ್ರಿ ಕಡಿ.
ಏ ನಿಶಾಗಿ ಬಿದ್ದಿಲ್ಲೋ ಎಲ್ಲಿದು ದಾರೂರ್ನಾಗ?
ಏ ನಾನು ಏನು ನಿಶಾ ತೊಗೊಂಬ ಈ ಕಡಿ, ಏನೋ ಒಂದು 90.
ಏ ಖಂಡ ತೋರ ಎಲ್ಲದ?
ಅಲ್ಲ ಖಂಡದ ಮಾರ್ಯಾವ ಮತ್ತೆ ಖಂಡನೇ
ಖಂಡ ಏ ಖಂಡ ಬೇಕು ನಮಗ.
ತೊಗೊಂಬ ಈ ಕಡೆ.
ನಿಂದ್ರಣ್ಣ ನಿಂದ್ರು, ಬರ್ತದ ನಮ್ಮ ಖಂಡ. ಇನ್ನೊಂದು ಟ್ರಿಪ್ ಅದು.
ಏನೋ ಒಂದು ಟ್ರಿಪ್ ಬರಲಿ.
ಈ ಕಡೆ ಬರಮಿ.
ಹಿಂಗಾಯ್ಸಿ ಹೊಡೆದಿದ ಇದಿಟ್ಟು ಹೊಡಿಲಿ.
ಏ ಬಿಡಿ ಬಿಡಿ. ಹಾಂ, ನಿಂದು ನಾ ಉಳ್ದದ ಉಳ್ದದ.
ಏ ಚಟಾಕಿನ ಮಾರ್ಯಾವನ
ಏನ ಕಲಾಸ ಏ
ನೀವು ಹಾಕಿರದ ಹೊತ್ತಿಗಳ ಕಾಳ ಇದೇನು ಗೊತ್ತೇನ? ಏ ನೀನು ಬೈತ ನಡಕೆ ಕಂಡ ಬೇದೆ ಹೋಯ್ತು.
ಇವ ಚಾಪ್, ಇವ ಮೊಬೈಲ್ ಹತ್ತಾನ, ಇವ ಖಂಡ್ ಹತ್ತಾನ.
ಏ ಏನ ಆಗ್ರು ದಾರು, ಏನ ದಾರು ಬೇಕಿಲ್ಲ ನಮಗೇನ.
ಈಗ ನೀ ಏನತ್ತಿ ನೋಡು.
ಏ ಕಂಡ ತಂದಿಲ್ಲ ಅವ.
ಯಾವ ತಂದಿದ್ದು ಗಂಡ?
ಏ
ಏ ಹೋಗ್ಯಾರ ಯಾವ ತರ್ಲ ಕಂಡ.
ಏ ಏನ ಹಾಕ್ರು ನಮಗ ದಾರು.
ಏ ಅವನಿಗೆ ಮೊದಲು ಕರ್ಸಿಲಿ.
ಹ್ಞೂ
ಏ ಕಂಡ ತರ್ಲಕ್ ಹೋದಾನಿಗೆ ಮೊದಲು
ಸಾವಕಾಶ.
ಹಾಂ.
ಕರ್ಸಿಲಿ.
ಏ ಸುಮ್ಮಕರ
ಬರ್ತಾನ ಬರ್ತಾನ ಬರ್ತಾನ, ಜರ
ಏ
ಏ
ನಿಂದ್ರು.
ಕರ್ಸ ಅವನಿಗೆ ಮೊದಲು ಕರ್ಸಿಲಿ ಕಂಡ ತಂದವನಿಗ.
ಸುಮ್ಮಕರ, ಮೊಬೈಲ ಅನ್ಕೋತಿ.
ಇದ್ದಟ್ ರೊಕ್ಕ ಎಲ್ಲ ತೊಗೊಂಡ್ ಹೋಗ್ಯಾನವ. ಕರ್ಸ ಮೊಬೈಲ್ನ ಆ ಕಡೆ, ರೊಕ್ಕನ ಆ ಕಡೆ.
ಜನ
ತೋ ಗ್ಲಾಸ್ ಇದು.
ಈಗ ಬಕ್ಕುಳಲ್ತದ
ಹಾಂ,
ಹಾ
ಇದಿತ್ತು, ಮತ್ತೆ ಮುಂಜಾನೆ ಬೇಕು ಉತ್ತಾರ ಇಟ್ಟಿಸ್ಬೇಕಲ್ಲ.
ಮುಂಜಾನೆ ಮುಂಜಾನೆ ಬೇಕದು.
ಹೊಡಿ ಹೋಪ ಮುಂಜಾನೆ ಅದಕ್ಕ
ಇಲ್ಲ ಇಲ್ಲ, ಬೇಡ ಬೇಡ.
ಏ ಮುಂಜಾನೆ ವಿಚಾರ ಮಾಡಬೇಡ.
ಹೊಡಿ ಹೊಡಿ ಅವನು.
ಹಿಂಗೆ ಬಿದ್ದೆ ಅಂದ್ರೆ ಈ ನಾಳೆ ಮುಂಜಾನೆ ತಲೆ ಹಿಡಿತದಲ್ಲಿ.
ಹಾಕೋ ನೀನು. ಏ ತಮ್ಮ ನಾ
ಏ ಯಾರು ಅವ?
ಏ ಅಡುಗೆ ಮಾಡ್ಕೊಂಡ್ ಬರ್ತಾವ.
ಸಾವಕಾಶ ಗಾಯ್.
ನಂಗೆ ನಿಶೆ ಇಲ್ರ.
ಖಂಡ ಖಂಡ ಖಂಡ.
ಏ ತಂದು ಮಾಡ್ಕೊಂಡ್ ಬರ್ತಾ ಕಂಡ ತರು ಮಾಡ್ಕೊಂಡು ಆಯ್ತು ಬಂದು ಈಗ ಅಡುಗೆ ಮಾಡ್ಕೊಂಡ್ ಬರ್ತಿ.
ಏ ಖಂಡ ಖಂಡವೇ ಖಂಡವೇ ಖಂಡಂಗೆ ಸಾವಕಾಶ ಹೋಗಾಯ್.
ಬಿದ್ದೆ ಬಿದ್ದೆ.
ಕಂಡ ಕಂಡ. ಏ ಮೊಬೈಲ್ ತೊಗೊಂಬರ್ರಿ ಓಪ ಅವನು.
ಏ ಕಂಡರ.
ಏ ಯಾವ ಕಂಡ? ಏ ಯಾವ ಕಂಡ?
ಏ ನಾ ಎಲ್ಲ ಅಲ್ಲಿ ಒಣಗಿ ರೆಡಿ ಮಾಡಿ ಬಂದಿದ್ದಲ್ಲಿ.
ಏ ಕಂಡ ಮಾಡು. ಯಾರು ಬರೀ ಒಣಗಿದೆ ಹೇಳ್ತಾನ.
ಏ ಸುಮ್ಕೊಂಡ್ರು ನೀ. ಏ ಎಲ್ಲ ಖಲಾಸೆ ಮಾಡ್ರು. ಏ ಏ ಕಟ್ಟಿಗೆ ತಾರೋ ಈ ಕಡೆ. ಏ ಎಲ್ಲ ಖಲಾಸೆ.
ಅಣ್ಣ ಅಣ್ಣ,
ಕಾಗತ್ತಿಂದ ನಡಿ ಕಡೆ.
ಓ ಇವನ ಏನ್ರು ನೀವು ಎಲ್ಲ ಅಟ್ಟು ಜರ ಬಿ ಇಡವಿಲ್ಲ ಅಂದ್ರೆ ಹ್ಯಾಂಗ?
ಎಲ್ಲ ನಾ ಏನು ಮಾಡಿ ಹೇಳು. ನೀವು ಜಲ್ದಿ ಬರಲ್ಲ ಬಟ್ಟಕ್ಕೆ ಇಟ್ಟೆಲ್ಲ ಹಣೆ ಬರಾಯ್ತು. ನಾವು ಏನು ಮಾಡಿದಕ್ಕೆ ನಾನು ತಪ್ಪ, ನೀನು ಹಣೆ ಬರ್ದು ಇಟ್ಟೆ ಮಾಡಿಗಾಯ್ತು.
ಜಲ್ದಿ ಬರ್ಲಿಲ್ಲ ಅಂದ್ರೆ ಜರ ಇಡ್ಬೇಕು ನೀವು.
ಏ ಮೊಬೈಲ್ ತೊಗೊಂಡಿದ್ದೆ ನೀ ನಂದು?
ನಾ ಏ ಯಾವ ಮೊಬೈಲ್? ಏ ನಾ ಒಣಗಿ ಮಾಡಿ ಬಂದಿದ್ದಿಲ್ಲ ಈಗ.
ಏ ನಂದು ಮೊಬೈಲ್ ಒಯ್ದೆ ನೀ?
ಜಗಳಾಡಿ
ಏ ನಾವು ಒಣಗಿ ಮಾಡಿ ಬರುತ್ತೆ ಕಟ್ಟು ಎಲ್ಲ ಖಲಾಸ್ ಮಾಡ್ರಿ. ಎಲ್ಲ ರೊಕ್ಕ ಕೊಟ್ಟವನ ಎಲ್ಲ.
ಏ ಒಣಗಿ ಮಾರ್ಯವನ.
ಏ ಗಪ್ಪ ಸೋಮ, ಏ ಎಲ್ಲ ನಾ ಕೊಟ್ಟವ್ ರೊಕ್ಕ ಇಡೇ.
ಏನೋಪ್ಪ?
ಏ ಏನು ನೀವು ಮನುಷ್ಯರಲ್ಲಿ ಏನು ಸುಮ್ಮ ಯಾಕಡ್ರಿ ಮಾಡಿದ್ರಿ?
ಏ ಯಾವ ಚಿರವ?
ಯಾವ ಮೊಬೈಲ್ ಮೊಬೈಲ್ ಏನು?
ಏ ಮೊಬೈಲ್ ತೊಗೊಂಬೋಪ್ಪ,
ಏ ಸುಮ್ಕೊಂದ್ರ
ಅಣ್ಣ, ಇದು ಯಾಕೋ ಹೆಚ್ಚಿಗಾಯ್ತು.
ನಂಗೆ ಹೆಚ್ಚಿಗಾಗಿದೆ.
ಈಗ ಏನು ಮಾಡಕ್ಕಾರ ಅಲ್ಲ, ಖಂಡ ಅಲ್ಲೇ ಇರಲಿ, ಇವ ಮೊಬೈಲ್ ಇಲ್ಲೇ ಇರಲಿ.
ಎಲ್ಲ ದಾರು ಬಿ ಜರ ಬಿ ಇಡ್ಲಿಲ್ಲ ನೀವೀಗ ಹೆಂಗೆ ಮಾಡೋದು?
ಈಗ ಯಾ ಮಾಡಮ್ ಈಗ?
ತಂದು ಕುಡಿ ಹೋ ಮಾರಾಯ.
ಈಗ ಯಾರಿಗೆ
ತಂದು ಕೊಡ್ಬೇಕು ನೀವೀಗ ನನಗೆ.
ನೀ ಕುಡಿ ಹೋಪ.
ಹ್ಞೂ ನಾ
ದಾರು ತೊಗೊಂಬರ್ರಿ.
ಏ ತಂದು ಕುಡಿ ಹೋ ಮಾರಾಯ.
ಹೇಳಿ ಎಕ್ಸೆಲಿ ನಾ ಹೇಳಿ ಅಣ್ಣ.
ಏ ಹಾಂ ಹೇಳು
ಈಗ ನಾ ಹೇಳ್ತ
ಏ ಧಮ್ಕಿ.
ಹೇಳು ಹೇಳು.
ಇಲ್ಲ ಇಲ್ಲ,
ಏ
ಏ
ನೀವು ಅಲ್ಲೇ
ಸೊಮ್ಮಕರ,
ಸರಿ
ಮಕ್ಕು, ಅಲ್ಲೇ ಮಕ್ಕು, ಅಲ್ಲೇ ಮಕ್ಕು, ಅಲ್ಲೇ ಮಕ್ಕು, ನಿನ್ನ ಮೊಬೈಲ್ ಬರ್ತದ.
ಏಯ್ ಸೊಮ್ಮಗಪ್ಪ,
ನಡೆಯಲ್ಲ ಹೇಳ್ತಾ ಹಿಂಗೆ.
ಈಗ ಎಕ್ಸೆಲ್ ನಾ ಹೇಳೋಣ, ಇಲ್ಲಿ ನಾ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊನಿ.
ಸೊಮ್ಮಕರ. ಹಾಂ ಹೇಳು ಹೇಳು.
ಏನಂದ್ರ ಇದು ಮೇನ್ ಪೇಟ ನಮ್ಮ ತಪ್ಪಿದು.
ಯಾರ್ದು?
ಹೆಂಗತ್ತೀಯಪ್ಪ,
ಹಾಂ ಹಾಂ,
ನಿಂದು? ಯಾಕ?
ಹೆಂಗೆ ತಪ್ಪಿದು?
ಯಾರ್ದು?
ಇದು ಯಾಕೆ ಮಾಡಿದೆ ನಾವು?
ಯಾರ್ ತಪ್ಪ?
ನಮ್ಮ ತಪ್ಪ ಕುಡ್ದು
ಯಾಕ?
ನಾವು
ಮೈ ನಿನ್ನ ಫೋನ್ ಹೋಯ್ತು,
ಹಾ
ಫೋನ್ ಕಂಠ ಹೋಯ್ತು.
ಖಂಡದ ಹೋಯ್ತು.
ಹಾಂ ಹೋಯ್ತು.
ಹ್ಞೂ
ಯಾರು ತಪ್ಪಿದು?
ಇದು ನಿಮ್ಮದೇ.
ಯಾರ್ದು?
ನಮ್ಮದೇ ತಪ್ಪಿದು.
ಹಾಂ
ಹಾಂ ಹೇಳಪ್ಪ.
ಈಗ ಇಷ್ಟೆಲ್ಲ ಕುಡಿದಿದ್ದೆವು,
ಹಾಂ
ಹಾಂ ಹೇಳ.
ಕುಡಿದಿದ್ದೆವು ಒಪ್ಕೊಂಡ.
ಹಾಂ
ಹ್ಞೂ
ಈ ಖಂಡ ಕೂತದಲ್ಲಿ
ಬರಬರಿ
ಏ ಸುಮ್ಮ ಕೊರನಿ, ಸುಮ್ಮ ಗಪ್ ಮಕ್ಕೋ.
ಮಕ್ಕೋ, ನಾ ಹೇಳ್ತೀನಿ ಸ್ವಲ್ಪ ಅರ್ಥ ಮಾಡ್ಕೊ. ನೀ ಮಕ್ಕೋಪ.
ಬರಬರಿ ಬರಬರಿ. ಹಾಂ ಹೇಳ ಹೇಳ ಹೇಳಪ್ಪ, ನೀ ಹೇಳ.
ಏ ಅವಾಜ್ ಮಾಡ. ಏಯ್ ಏ ಗಪ್.
ಅದೇ ನಾ ಹೇಳಿ, ಖಂಡ ಲಾಸ್ ಆಯ್ತು,
ಹಾಂ
ಹಾಂ
ಹೇಳು.
ರೊಕ್ಕ ಲಾಸ್ ಅದು, ಹೊಟ್ಟಿ ತ್ರಾಸ ಭೀ ಆಯ್ತು,
ಆಯಿತು. ಹಾಂ ಹಾಂ
ಏ ಲಾಸ್ ಆಗಿಲ್ಲ, ಅಲ್ಲಿ
ಉಂಡಿಲ್ಲ ನಾವು.
ಹಾಂ
ದುಕಾನ್ದಾಗ ಸಿಗ್ತದ ದಾರು, ತಗೊಂಬರ್ಬೇಕೀಗ.
ಹೊಟ್ಟಿಗೆ ಏನು ತಿಂದ್ರಿ?
ಹಾಂ
ಫಸ್ಟಿಗೆ ಏನಂದ್ರಿ ನೀವು?
ಏ ನಾವು ಏನು ತಿನ್ನಲು ದಾರು, ನಮ್ಗೆ ದಾರು ಬೇಕು ನಾವು.
ಪಾರ್ಟಿ ಮಾಡಮಂದ್ರಿ. ಈಗ ಆ ಪಾರ್ಟಿ ಅಲ್ಲಿ ಬಿತ್ತು, ಈ ಪಾರ್ಟಿ ಇಲ್ಲಿ ಬಿತ್ತು, ಅಷ್ಟೆಲ್ಲ ಖರ್ಚು ಮಾಡಿ ಹೊಟ್ಟಿಗೆ ಉಂಡಿನಿ.
ಇಲ್ಲ ಉಂಡಿವಿ.
ಯಾರು ಉಣ್ಬೇಕು?
ಅದಕ್ಕೆ ನಿಮ್ಗೆ ಹೇಳ್ತೇನೆ,
ಹಾಂ
ಹ್ಞೂ
ಅದಕ್ಕೆ ನಿಮ್ಗೆ ಏನು ಹೇಳೋದು, ಅದು ಲಾಸ್ ಆಯ್ತು, ಇದು ಲಾಸ್ ಆಯ್ತು, ನಮ್ಮ ಶರೀರ ಲಾಸ್ ಆಯ್ತು,
ಹ್ಞೂ
ಬರೋಬರಿ.
ಬರೋಬರಿಲ್ಲ?
ಹಾಂ
ಹಾಂ, ಅವನಿಗೆ ಎಬ್ಬಸೋನಿ.
ಏ ಸೊಮ್ಮಕೋರ ನೀ.
ಏ ಈಗ ಹೇಳು ಹೇಳು, ಆಗ್ಯದ ಹೋಗ್ಯದ, ಈಗ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಏ ಈಗೇನು ಬಿದ್ದ ನೋಡ. ಏ ಹೇಳ ಯಾವ.
ಅವನಿಗೆ ಎಬ್ಬಸು, ಕೈ ಹಿಡ್ದು ಎಬ್ಬಸು ನೀ.
ಏ ಹೇಳ.
ಈಗ ಹೇಳು,
ಎಲ್ಲಿದ್ದ
ಇದು ನಿಮ್ಮ ಅಣ್ಣ ಇಲ್ಲೇ ಇದ್ದೀನಿ.
ನೀ ಯಾವಾಗ ಬಂದೆ ಅಣ್ಣ?
ಹಾಂ, ಬಾ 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 ಬಾ, ಶರಣ ಬತ್ತಪ್ಪಿದು ಭಾಳ
ನಾನು
ಏ ಅಣ್ಣ ಬಂದ ನೀವು ಏನು ಹೆಂಗೆ ಇಲ್ಲೇ ಅವನ ಮುಂದೆ ಕುಡ್ಕೋತ ಕುಂದಿರ್ತೀರಿ ಅಂದ್ರೆ ಹೆಂಗ್ರಿ ನೀವು?
ಯಾನ ತಪ್ಪು ಮಾತಾಡಿದೆ ಅಣ್ಣ?
ತಪ್ಪಿಲ್ಲವಪ್ಪ, ನಂದೇ ತಪ್ಪದದು ಮೇನ್ ಪಾಯಿಂಟ.
ಹಾಂ ಹ್ಞೂ
ಹ್ಞೂ
ಅದಕ್ಕೆ ನಿಮ್ಗೆ ತಿಳಿಸಿ ಹೇಳ್ತೀನಿ, ಅದಕ್ಕೊಂದು ಎಬ್ಬಸು.
ಇಲ್ಲ ಹಂಗೆ ಹಿಂಗಾರ ಪಾರ್ಗಳು ಬಂದು ಹಿಂಗೆ ಕುಡಿಯೋಣ ಇದಾಗ್ಯದ ಹಿಂಗೆ
ಏ ಇವನಿಗೆ ಹೇಳು. ಏ ಹೇಳು ಹೇಳು.
ಅದು ಆತಾವ, ಇವು ಮಾಡ್ತಾವು,
ಮಾಡಿ.
ಹೇಳು ಎಲ್ಲಿ
ಹ್ಞೂ ಹಾಂ ಹಂಗೆ ಅದ ಇದು.
ಪರಮಾತ್ಮ ಬೆತ್ತ ಆಯ್ತು, ಮುಗಿತು. ಯಾರು ಯಾರು ಮಾಡ್ಕ.
ಎಲ್ಲಿ ಮಕ್ಕೊಂಡಿದ್ದಾನ?
ಏ ಎಲ್ಲಿ ಯಾಕೆ ಮಕ್ಕಳಲ್ಲಿ ಹೇಳೋ ನೀ.
ಅಲ್ಲೇ ಮಕ್ಕೊಂದು ಬಾ.
ಏ ಮಮ್ಮ ಯಾವಾಗ ಬಂದನ? ಏ ಮಮ್ಮ ನೀ ಯಾವಾಗ ಬಂದು?
ಅಯ್ಯಪ್ಪ,
ಏನು ತಪ್ಪು ಮಾತಾಡ್ದ ಅಣ್ಣ?
ತಪ್ಪಿಲ್ವಪ್ಪ, ನಮ್ಮದೇ ತಪ್ಪದ.
ವಾ ಏಪ್ಪ,
ಏಪ್ಪು, ನಮ್ಮದೇ ತಪ್ಪದ ಮಾರ್ಯ, ನಮ್ಮದೇ ತಪ್ಪದ. ನಂದೇನು ತಪ್ಪದ?
ನಂದೇನು ತಪ್ಪದ ಹೇಳಿ, ನೀ ಮಮ್ಮಿದ್ದಿ ದೊಡ್ಡ ನೀವು.
ನಾವು ಮಾಡೋದು ತಪ್ಪು ಮೇನಿದು, ನಾವೇನು ಮಾಡಿದ ಇದು ನಮ್ಮ ತಪ್ಪಿದು.
ಹಾಂ, ನಮಗೆ ತಪ್ಪು ಆಗ್ತದ ಬಿಡು.
ಈ ತಪ್ಪಿಗೋಸ್ಕರ ಈಗ ದೊಡ್ಡ ಅಣ್ಣ ಬಂದ ನೋಡ ಮತ್ತ.
ಹಾಂ ಹ್ಞೂ ಬಂದ ಬಾ.
ಈಗ ಅಣ್ಣ ಇವ್ರು ನಮ್ಕೋ ದೊಡ್ಡಣ್ಣರು ನೀವೆಲ್ಲ.
ವಾತಾವರಣ
ಕುಂದ್ರ.
ಹಾಂ, ಈಗ ಇದರಲ್ಲಿ ನಿಮ್ಗೆ ಏನು ಸಿಕ್ತು?
ಏನಿಲ್ಲ.
ಏನಿಲ್ಲ,
ನಿನ್ನ ಫೋನ್ ಹೋಯ್ತು, ಕಂಡು ಹೋಯ್ತು, ರೊಕ್ಕ ಹೋದು, ಶರೀರ ಹಾಳಾಯ್ತು. ಇದ್ರಲ್ಲಿ ನಿಮ್ಗೆ
ಬರೋಬರಿ.
ಎಲ್ಲನೂ ಹೋಯ್ತು, ಏನು ಅಲ್ಲಿಲ್ಲ.
ಉಪಯೋಗ ಏನಾಯ್ತು? ನಾ ಏನು ತಪ್ಪು ಮಾತಾಡ್ದ?
ಏ ನಿಂದೇನು ತಪ್ಪಿಲ್ಲ ಬಿಡು.
ಇಲ್ಲ
ಅದಕ್ಕೆ ನಿಮ್ಗೆ ಹೇಳ್ತೀನಿ, ಕುಡಿಲಿಕ್ಕೆ ಹೋಗ್ಬೇಡ್ರಿ ಅಂತೇಳಿ.
ಈಗ
ಎಲ್ಲ ಲಾಸೆ ಅದು.
ಆಯ್ತು ಆಯ್ತು ಆಯ್ತು.
ಈಗ ನೋಡಿ, ನಾನೇ ಮನ್ಯಾಗ 5,000 ರೂಪಾಯಿ ಕೊಟ್ಟರೆ ತಂದಿದ್ದ. ಪಾರ್ಗಳು ಪಾರ್ಗಳು ಕಲ್ಯಾಣ ಬಂದೆವು.
ಮನ್ಯಾಗ ಮೆಟ್ಟಿ ಮೆಟ್ಲು ಹೊಡಿತಾರೆ ಈಗ ಹೆಂಗಸರು.
ನಾನು ಈಗ 5,000 ರೂಪಾಯಿ ಭೀ ಹೋದು.
ಹಾಂ ಮತ್ತೆ ಹಂಗೆ
ಈಗ
ಹಾಂ, ಮತ್ತ
ಆಗ್ತದ.
5,000 ರೂಪಾಯಿ ಹೋದು, 12,000 ಮೊಬೈಲ್ ಮೊನ್ನೆ ತಂದು ಅದನ್ನು ಹೋಯ್ತು.
ಹ್ಞೂ
ಮತ್ತ ಅದನ್ನು ಹೋಯ್ತು.
ಮತ್ತೆ ಹಿಂಗೆ ಆಗ್ತದೆ.
ಏನು
ಈಗ ಅವ್ರು ಬಿಡ್ತಾರ ಮನ್ಯಾಗ ಹತ್ತದ ಬೆಂಕಿಯಲ್ಲಿ
ಹಂಗಾಗತ್ತೆ ಏ ಹೊಡಿತಾರವ್ರಪ್ಪ,
ಹತ್ತದಲ್ಲಿ ಕೊಡಲ್ಲ
ಹೊತ್ತು ಮಣಿ ಅನ್ನ ಕೊಡಲ್ಲ,
ಕೊಡಲ್ಲ ಕೊಡಲ್ಲ ಅವರು.
ಅವರು, ಹೊರ ಒಕಾಡ್ತಾರ ಅವ್ರು.
ಕುಡ್ಕೋತ ಹೋಗ್ರಿ ನೀವು, ಆ ಕಡೆ ಮಣ್ಣಾಗ ಆಡ್ಕೋತ ನಂಬಲ್ಲ
ಹಾಂ
ಅವರು ಕೊಡಲ್ಲ ಹಂಗ.
ಯಾರು ಬಿ ಇಲ್ಲಿ. ಇದ್ರಲಿಂದ ಇದ್ರ ಸವಾಸನೆ ಮಾಡಬಾರ್ದು ನಾವು.
ಹಾಂ, ಬ್ಯಾಡ ಇದ್ರ
ಇದಕ್ಕೆ
ಆಯ್ತಪ್ಪ,
ಅವನ ಒಕಟ್ಟಿದಕ್ಕ
ಬಿಡ್ರಿ ಕಡೆ ಎಲ್ಲ.
ಬಿಡಗ್ರಿ, ನಾನು
ಮುಟ್ಟ ಹೇಳಮ್ಮ ಈಗ ಅಣ್ಣಾಗ ಏನು ಒಟ್ಟ ತೆಪ್ಪಿ ಭೀ ನಾರೇ
ಒಕಟ್ ಒಕಟ್ ಅವನು.
ದಾರಕ್ಕೆ ಮುಟ್ರಿ, ನನಗೆ ಮುಟ್ರಿಲ್ಲ.
ಮುಟ್ಟಲ್ಲಿನ.
ಈಗ ಇದಕ್ಕೆ ಮುಟ್ಟಿ ಹೇಳಿ ಕುಡಿಯಲ್ಲ ಅಂತೇಳಿ.
ಏ ಇದಕ್ಕೆ ಮುಟ್ಟ ಹೇಳ್ತಾ ಇವತ್ತು ಹಿಡ್ದು
ಆಯ್ತಪ್ಪ,
ಆಯ್ತಪ್ಪ ಕುಡಿಯಲ್ಲ
ದಾರಕ್ಕೆ ಮುಟ್ಟಲ್ಲ,
ಒಟ್ಟ ಕುಡಿಯಂಗಿಲ್ಲ.
ಈಗ
ಒಟ್ಟ ಮುಟ್ಟಲ್ಲ.
ಕುಡಿದ್ರಂದ್ರ
ನೋಡು, ಇದಕ್ಕೆ ಮುಟ್ಟು ಹೇಳ್ತೀನಿ ನೋಡಿ ನಾ ರೀ.
ಇಲ್ಲ ಕುಡಿಯಲ್ಲ.
ಕುಡ ನಿಮ್ಮ ಬುದ್ಧಿಲಿ ನೀವು ಬಿಡಬೇಕು.
ಹಾಂ,
ಹ್ಞೂ
ಯಾವ ಡಾಕ್ಟರ್ನು ಬಿಡ್ಸಲ್ಲ, ಯಾರು ಬಿಡ್ಸಲ್ಲ.
ಇಲ್ಲ ಬರೋಬರ್
ನಿಮ್ಮ ನಿಮ್ಮ ಇದ್ರಲಿಂದ ನಮ್ಮ
ಮನಸ್ಸಿನಾಗ ತಿಳ್ಕೊಂಡು.
ತಿಳ್ಕೊಂಡು ಬಿಡ್ಬೇಕಾಗ್ತದೆ.
ಮನ್ಸಿಗೋಸ್ಕರ ತಿಳ್ಕೊಬೇಕಷ್ಟೇ.
ಆಯ್ತು ಆಯ್ತು, ಈಗ ತಿಳಿತಪ್ಪ ನಮಗೆ.
ಇಲ್ಲಾಂದ್ರೆ ನಾವೇ ಹಾಳಾಗ್ತಾವ, ನಾವೇ ಆಗತ್ತೀವಿ ಎಲ್ಲರ್ದಾಗ.
ಹ್ಞೂ, ಹಿಂಗೆ ಅದ.
ಎಲ್ಲಿಲ್ಲಪ್ಪ ಈಗ ಆಯ್ತು,
ಹಾಂ ನೋಡ್ರಿ,
ಈ ದಾರು ಎದಕ್ಕ ಎಲ್ಲಾರು ಇದು
ಏನಿಲ್ಲ ನಾವೆಲ್ಲ
ಎಲ್ಲರಿಗೂ ಒಂದ್ಸಲ ಕೈ ಜೋಡಿಸ್ರಿ.
ಮಾಡ್ಕ್ಯದ ಇದು.
ಇಲ್ಲ ಕೈ ಕೈ ಮುಗಿತೀವಿ ನಿಂಗೆ,
ಹಾಂ ಹಾಂ,
ನಿನ್ನ ಕೈ ಮುಗಿತು ಅಂತ ಏನು ಮಾಡಲ್ಲ ನಮ್ಮ.
ಹಂಗೇನು ಇದು ಮಾಡಲ್ಲಪ್ಪ ನಾವು ಎಲ್ಲ ಬಿಟ್ಟು ಎಲ್ಲರಿಗ.
ಕೈ ಮುಗುತ್ತಿಲ್ಲ ನೋಡ್ರಿ, ಇನ್ನು ಮುಂದೆ ನಾ ಮಾಡಕ್ ಹೋಗ್ಬೇಡ್ರಿ.
ನಡ್ರಿ.
ಹಾಂ.
ಇಲ್ಲ ಇಲ್ಲ ಇಲ್ಲ.
ಬರ್ರಿ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಭಾಳ ಮಂದಿ ಕುಡಿತಕ್ಕೆ ಬಲಿಯಾಗಿ ಎಲ್ಲ ಸಂಸಾರ ಹಾಳು ಮಾಡ್ಕೊಂಡವ್ರ. ಕುಡಿಯೋ ಚಟ ಯಾರೂ ಕಲಿಬೇಡ್ರಿ, ಯಾಕಂದ್ರೆ ಸಂಸಾರನೇ ಹಾಳಾಗ್ಯಾವ. ಅದರಿಂದ ಸಂಸಾರ ಅಟ್ಟೆ ಅಲ್ಲ, ಶರೀರ ಹಾಳಾಗ್ಯದ. ಶರೀರ ಹಾಳಾತದ್ರಿಂದ ಅದಕ್ಕಾಗಿ ಯಾರೂ ದಾರು ಕುಡಿಬೇಡ್ರಿ. ಅದರಿಂದ ಭಾಳ ಮನುಷ್ಯ ಏನೂ ಉಳಿಯಲ್ಲ, ಅದರಿಂದ ಅಂಥ ಪರಿಸ್ಥಿತಿ ಬರ್ತದೆ. ಈಗ ಇಲ್ಲಿದಿಲ್ಲೇ ನಮ್ಮ ಅಣ್ಣ ಬಂದು ನಮಗೆಲ್ಲ ತಿಳುವಳಿಕೆ ಬುದ್ಧಿ ಹೇಳ್ಯಾನಂತೇಳಿ ನಮಗೆ ತಿಳಿದದ. ಅದಕ್ಕಾಗಿ ಯಾರೂ ದಾರು ಕುಡಿಬೇಡ್ರಿ, ಸಂಸಾರ ಹಾಳು ಮಾಡ್ಕೋಬೇಡ್ರಿ, ಜೀವನ ಹಾಳು ಮಾಡ್ಕೋಬೇಡ್ರಿ. ತಮ್ಮ ಮನಸ್ಸಿನಾಗ ತಿಳ್ಕೊಬೇಕು, ಕುಡಿಯೋದು ಬಿಡ್ಬೇಕಂತೇಳಿ. ಮಂದಿ ಎಷ್ಟೇ ಮಂದಿ ಹಜಾರು ಮಂದಿ ಹೇಳಿದ್ರು ಕುಡಿಯೋದು ಬಿಡಲ್ಲ. ನಮ್ಮ ಮನಸ್ಸಿಗೆ ನಾವು ತಿಳ್ಕೊಂಡು ಕುಡಿಯೋದು ಬಿಡಬೇಕು. ಹಾಗೆ ಈಗ ಇಲ್ಲಿ ನಮ್ಮ ಅಣ್ಣ ಬಂದು ಹೇಳ್ಯಾನಂತೇಳಿ ನಮಗೆಲ್ಲ ಈಗ ತಿಳಿದದ. ಅದಕ್ಕಾಗಿ ಎಲ್ಲರೂ ಕುಡಿಯೋದು ಇಲ್ಲಿಗೆ ಇವತ್ತಿಗೆ ಬಿಡ್ರಿ. ಕುಡಿದ್ರೆ ಕುಡಿಯೋದೆಲ್ಲ ಬಿಟ್ರೆ ನಿಮ್ಮ ಸಂಸಾರ ಶುದ್ಧ ಆತಂತೇಳಿ ಅದಕ್ಕಾಗಿ ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ಕೇವಲ ತಮಾಷೆಗಾಗಿ, ಯಾರೂ ಮನಸ್ಸಿಗೆ ಹಚ್ಕೋಬೇಡ್ರಿ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.